ಬಳಿಕ ವಿಷವೇನ ಮುನಿ ಮಧ್ಯಗಳು ನಿಮ್ಮ ನೃಪನ ಭೀಷ್ಮಂಜಂದರದಿ ಗಂಭೀರನಾದ
ಏನಪ್ಪ
ಬಾಳನೇ ಗಣಪರಿಜನಿಪ ಭೂಪಾಲರಿದರು ಅಗ್ರಪೂಜೆಯ ಕೇಳಿದಿರಿ ಗಾಂಗೇಯ ನುಡಿದನು ವೇದ ಸಮ್ಮತವ.
ಅಜ್ಜಯ್ಯ, ಪರಮ ಪಾವನವಾದಂತಹ ಚಂದ್ರವಂಶದಲ್ಲಿ ಪಾಂಡು ಚಕ್ರವರ್ತಿಗೆ ಮಕ್ಕಳಾಗಿ ಹುಟ್ಟಿದರು ನಾವು ಹಯ್ಯುವರು.
ಧರ್ಮಜ? ಹೌದು,
ಪಾಂಡು ಚಕ್ರವರ್ತಿಗೆ ಮಕ್ಕಳಾಗಿ ಹುಟ್ಟಿದ ಕಾರಣವೇ ನಮ್ಮನ್ನು ಪ್ರಪಂಚದ ಮೂಲಕ ಪಾಂಡವರು ಎಂಬುದಾಗಿ ಕೊಂಡಾಡುತ್ತಾ ಇದ್ದಾರೆ.
ಸರಿ.
ಹುಟ್ಟಿದ್ದೇನು ಕಾಡಲ್ಲಿ ಆದರೂ ಕೂಡ ನಿಮ್ಮ ಸಲಹೆಯಿಂದ ಈ ಹಸ್ತಿನೆಯಲ್ಲಿ ಮೆರೆದಾಡುವಂತಹ ಸಂದರ್ಭ ಒದಗಿ ಬಂದಿದೆ.
ಹ್ಮ್
ಅಜ್ಜಯ್ಯ, ಅಜ್ಜಯ್ಯ, ಕಿರೀಟ ಹೊತ್ತವನಿಗೆ ಕಿರುಕುಳ ತಪ್ಪುವುದಿಲ್ಲಂತೆ.
ಸರಿ ಸರಿ. ಹ್ಮ್ ಹಾಗೊಂದು ಮಾತಿದೆ ಅಪ್ಪ. ಹ್ಮ್
ಖಂಡಿತವಾಗಿ ಈ ಮಾತನ್ನು ಯಾಕೆ ಹೇಳಿದೆ ಅಜ್ಜಯ್ಯ?
ಯಾಕೆ?
ನಿನ್ನೆಯ ದಿವಸ ಈ ಇಂದ್ರಪ್ರಸ್ಥದಲ್ಲಿ ನಾವೆಲ್ಲರೂ ಸುಖವಾಗಿ ಇರುವಾಗ ನಾರದರ ಆಗಮನವಾಯಿತು.
ಹ್ಮ್ ಹ್ಮ್ ಸುರಮುನಿಗಳು.
ಹೌದಪ್ಪ, ನಾರದರ ಆಗನ ಆಗಮನ ಆಗುವಾಗ ಅವರನ್ನು ಬೇಕಾದಂತಹ ಸತ್ಕಾರವನ್ನೆಲ್ಲ ಮಾಡಿದಾಗ ಕೇಳಿದೆ ನಾನು, ಇಲ್ಲಿವರೆಗೆ ಬರುವುದಕ್ಕೆ ಕಾರಣವೇನು ಎಂಬುದಾಗಿ.
ಅ ಅ ಸರಿ. ಹ್ಮ್ ಅವರು ಸುಮ್ಮನೆ ಬರ್ಲಿಕ್ಕೆ ಇಲ್ಲ
ಬರುವಾಗ ಬಾ ಎಂದರೆ ಬರುವವರಲ್ಲ, ಹೋಗು ಎಂದರೆ ಹೋಗುವವರಲ್ಲ ಅವರು.
ಅಲ್ಲ.
ಏನಾದರೂ ಕಾರಣ ಇರಲೇಬೇಕು ಎಂಬುದಾಗಿ ಕೇಳಿದಾಗ ಅಜ್ಜಯ್ಯ ಅವರೊಂದು ಮಾತನ್ನಾಡಿದರದು ಏನು?
ಹ್ಮ್ ಹ್ಮ್ ಏನು?
ನಿನ್ನ ತಂದೆಯಾದಂತಹ ಪಾಂಡು ಚಕ್ರ ಚಕ್ರವರ್ತಿ ಸತ್ತು ಸ್ವರ್ಗವನ್ನು ಸೇರಿದ್ದಾರೆ, ಸ್ವರ್ಗದಲ್ಲಿ ಸರಿಯಾದಂತಹ ಸ್ಥಾನಮಾನ ದೊರಕಲಿಲ್ಲ ಎಂಬುದಾಗಿ.
ಅ ಅ
ಈ ಮಾತನ್ನು ಕೇಳುವಾಗ ಚಿಂತೆಗೆ ಒಳಗಾದೆ ಅಜ್ಜಯ್ಯ ನಾನು.
ಕಣ್ಣೀರಿಳಿಸಿದಂತೆ. ಅ ಸರಿ.
ಇದನ್ನು ಏನು ಮಾಡುವುದು ಎಂಬುದಾಗಿ ಕೇಳಿದಾಗ ಅವರೇ ಒಂದು ಮಾತನ್ನು ಸೂಚಿಸಿದರು, ರಾಜಸ್ವ ಯದ್ವಾರವನ್ನು ಮಾಡು ಅಂತ.
ಅ ಅ ಹ್ಮ್ ಓಹೋ, ಓ
ಅಜ್ಜಯ್ಯ, ಸಪ್ತಯಜ್ಞಗಳಲ್ಲಿ ಇದು ಒಂದಲ್ವಾ?
ಶಹಬಾಸ್.
ಅವರ ಮಾತಿನಂತೆ ರಾಜಸ್ವ ಅಧ್ವರವನ್ನು ಮಾಡುವುದಕ್ಕೆ ನಾವೆಲ್ಲರೂ ನಡೆದವರು.
ಅ ಸರಿ.
ಅಜ್ಜಯ್ಯ, ಭೀಮಾರ್ಜುನರು ದಂಡಯಾತ್ರೆಗೆ ಎಂಬುದಾಗಿ ಹೊರಟು ನಿಂತವರು.
ಹ್ಮ್ ಬೇಕಾದಷ್ಟು ಸಂಗ್ರಹಿಸಿ ತಂದಿದ್ದಾರಲ್ಲ.
ಅವರ ಪರಾಕ್ರಮ ಏನು ಎಂಬುದಾಗಿ ತೋರಿಸಿಕೊಟ್ಟು ಕಪ್ಪ ಕಾಣಿಕೆಯನ್ನು ತಂದಿರಿಸಿದ್ದಾರೆ.
ಅ ಹ್ಮ್
ಇವತ್ತಿನ ಸಭೆಯನ್ನೊಮ್ಮೆ ನೋಡಿಯಂತೆ.
ಕೊನೆಯ ದಿವಸ ಅಲ್ವ ಇವತ್ತು?
ಅಜ್ಜಯ್ಯ, ನಿಮ್ಮಲ್ಲಿ ಯಾವುದಾದರೊಂದು ಮಾತನ್ನು ಹೇಳದೆ ನಾನು ಮುಂದಡಿ ಇಡುವುದಕ್ಕೆ ಸಾಧ್ಯ ಉಂಟಾ?
ಅ ಇಲ್ಲ.
ಇವತ್ತಿನ ಅಗ್ರಪೀಠವನ್ನು ನೋಡಿಯಂತೆ.
ಅ ಅ
ಈ ಅಗ್ರಪೀಠದಲ್ಲಿ ಯಾರನ್ನು ಕುಳ್ಳಿರಿಸಲಜ್ಜಯ್ಯ?
ಇದು ಸಮಸ್ಯೆ ನನಗೆ.
ಇದು ಸಮಸ್ಯೆ.
ಕಂದ ಕೇಳಂಬರದೊಳಗಿರುವ ಮರನು ಇಂದ್ರ ನಿನ್ನ ಪತಿಯಲೇ ಇಂದು ಶೇಖರನೇ ಭೂಮಿಗೆ ಪೂಜ ಇಂದು ಶೇಖರನೇ ಭೂಮಿಗೆ ಪೂಜ ಗೋವಿಂದನ ಬೇಡಿದಂತೆ.
ಧರ್ಮರಾಯ, ಒಳ್ಳೆಯ ಪ್ರಶ್ನೆಯನ್ನೇ ಕೇಳಿದೀಯಪ್ಪ.
ಅಜ್ಜ. ಹ್ಮ್ ಹ್ಮ್ ಆ ಹ್ಮ್
ಆಗಸದಲ್ಲಿ ಅಮರರಿದ್ದಾರೆ ಅಲ್ವಾ? ಅಮರರಲ್ಲಿ ಇಂದ್ರನೇ ಶ್ರೇಷ್ಠ.
ನಿಜ.
ಹಾಗೆಂತೂ ದಿಕ್ಪಾಲ ಪಂಕ್ತಿಯಲ್ಲಿಯೂ ಇಂದ್ರನಿದ್ದಾನೆ, ಅಲ್ಲಿ ಇಂದ್ರ ಶ್ರೇಷ್ಠ ಅಲ್ಲ, ಇಂದು ಶೇಖರನೇ ಪೂಜಾ ಪಾತ್ರನಿದ್ದಾನೆ.
ಹ್ಮ್ ಆ ಹ್ಮ್
ಹಾಗಿದ್ರೆ ಭೂಮಿಯಲ್ಲಿ ಯಾರು ಶ್ರೇಷ್ಠ?
ಹ್ಮ್
ಗೋವಿಂದನಲ್ಲದೆ ಇನ್ಯಾರಪ್ಪ?
ಆ ಹ್ಮ್
ಹಾಗಾಗಿ ನವರತ್ನ ಖಚಿತವಾದಂತಹ ಸಿಂಹಾಸನವನ್ನು ಭೂಮಿ ಪರ ಮಧ್ಯೆ ತಂದಿರಿಸಿ, ಪೀತಾಂಬರನನ್ನು ಕರೆತಂದು ಕುಳ್ಳಿರಿಸಿ ಅರ್ಚಿಸು, ನಿನಗೆ ಶುಭವಾಗ್ತದಪ್ಪ.
ಹ್ಮ್ ಆ ಹ್ಮ್ ಹ್ಮ್ ಆ ನಿಮ್ಮ ಮಾತಿನಂತೆ ನಡೆಯುತ್ತೇನೆ ಅಜ್ಜಯ್ಯ.
ಓ, ಪೀಠ ಬಂತಲ್ಲ.
ತಮ್ಮ ಸಹದೇವ ಗೋವಿಂದನನ್ನು ಕರ್ಕೊಂಡು
ಅಣ್ಣದೇವ ಭೂಮಿ
ಧರ್ಮರಾಯ, ಸಮಾಧಾನವಾಯಿತು ತಾನೆ?
ಅಜ್ಜಯ್ಯ, ಸಮಾಧಾನವಾಯ್ತಜ್ಜಯ್ಯ.
ನೋಡೋಣ ಮುಂದೆ ಏನಾಗುತ್ತದೆ ಮುಂದೆ.
ಹ್ಮ್.
ಸೋಮದತ್ತ ಭಗದತ್ತಾದಿ ಆಪ್ತರುಗಳೆಲ್ಲ ಕೇಳಬೇಕು. ಇಂದ್ರಪ್ರಸ್ಥದ ಮಹಾಸಭೆ ರಾಜಸೂಯದ ಅವಭೃತದ ಪುಣ್ಯ ಸಂದರ್ಭಕ್ಕೆ ನಾವೆಲ್ಲರೂ ಕೂಡ ಆತರ ಕಣ್ಣಿನಿಂದ ಕಾಯ್ತಾ ಇದ್ದವರು. ಆದರೆ ಏನು ವಿಶೇಷವಾದಂತಹ ಅಘಟಿತ ಘಟನೆ ನಡೆಯುತ್ತಾ ಇದೆ ಅಲ್ಲಿ. ಏನಾಯ್ತು? ಈ ಪಾಂಡವರು ಈ ಕೃಷ್ಣನನ್ನು ಈ ಪೂಜಾಗ್ರ ಪೀಠದಲ್ಲಿ ತಂದು ಕುಳಿತುಕೊಳ್ಳಿಸಿದ್ದಾರೆ. ಎಂತಹ ವಿಚಾರ ಇಲ್ಲ. ಇದನ್ನು ನಾವೆಲ್ಲ ವಿರೋಧಿಸದೇ ಇದ್ರೆ ಇನ್ನು ಯಾವಾಗ ವಿರೋಧಿಸುವುದು?
ಬದುಕಿ ಬಲ ಏನು ಹೇಳು?
ನೋಡಿದ್ರ? ನೋಡಿ ಒಮ್ಮೆ ಸಭೆಯನ್ನು ಎಲ್ಲವರೂ ಕೂಡ ನೆಟ್ಟ ನೋಟಕರಾಗಿ ಇಲ್ಲಿಯೇ ನೋಡ್ತಾ ಇದ್ದಾರೆ. ತಟಿ ಪಿಡುಕನ್ನುವುದಿಲ್ಲ.
ಇಲ್ವೇ ಇಲ್ಲ.
ಯಾಕೆ? ನನಗೆ ಗೊತ್ತುಂಟು ಇದರ ಹಿಂದಿನ ಗುಟ್ಟು. ಕೆಲವರು ಪಾಂಡವ ಪಕ್ಷದಲ್ಲಿ ಪಾಂಡವರಿಂದ ಆಮಂತ್ರಿತರಾಗಿ ಬಂದಿದ್ದೇವೆ, ಸುಮ್ಮನೆ ಅವರು ಏನು ಮಾಡಿದ್ರು ಸರಿಯೇ, ನಾವು ವಿರೋಧಿಸುವುದು ಯಾಕೆ ಎನ್ನುವಂತಹ ವಿಚಾರ. ಇನ್ನು ಕೆಲವರು ಹರಿಭಕ್ತಿಯಲ್ಲಿ ಕೃಷ್ಣನ ಮೇಲೆ ವಿಶೇಷವಾದಂತಹ ಭಕ್ತಿ ಗೌರವ.
ಅವನು ಏನು ಮಾಡಿದ್ರು ಸರಿ, ಅನುಗ್ರಹ ತಪ್ಪಿ ಹೋದ್ರೆ ನಾಳೆಯ ಬದುಕಿಗೆ ಕಷ್ಟವಾದ್ರೆ ಎನ್ನುವಂತಹ ರೀತಿಯಲ್ಲಿ ಮತ್ತೆ ಕೆಲವರು ಕೃಷ್ಣನ ಭೀತಿಯಲ್ಲಿ ಹಿಂದೆ ಅವನ ಮಾವನನ್ನು ಕೊಂದಿದ್ದಾರೆ. ಹಾಗೆ ನಮಗೆಲ್ಲರಿಗೂ ಎಲ್ಲಿ ಆದರೂ ಅಂತಹ ದುರವಸ್ಥೆ ಎದುರಾದ್ರೆ ನಾಳೆ ನಮಗೆ ಬದುಕಲಿಕ್ಕೆ ಆಗಲಿಕ್ಕಿಲ್ಲ ಎನ್ನುವಂತಹ ಒಂದು ಭಾವನೆ. ಇನ್ನು ಕೆಲವರು ಹಾಕೊಳ್ಳಿ ಸುಮ್ಮನೆ ಇದ್ದಾರೆ, ಆಚೆ ಈಚೆ ನೋಡ್ತಾ ಇದ್ದಾರೆ, ಮೌನವಾಗಿದ್ದಾರೆ. ಯಾಕೆ? ಎಂತದ್ದು ಬೇಕಾದ್ರೂ ಆಗಲಿ, ಇದು ನಮಗೆ ಸಂಬಂಧಪಟ್ಟ ವಿಚಾರ ಅಲ್ಲ. ನಾವು ಬಂದಿದ್ದೇವೆ, ಒಂದಿಷ್ಟು ಊಟ ಮಾಡುವ, ಒಂದಷ್ಟು ಕಂಟು ಕಟ್ಟಿಕೊಂಡು ಹೋಗುವ, ಏನು ಬೇಕಾದ್ರೂ ಆಗ್ಲಿ ಎನ್ನುವಂತಹ ತಾತ್ಸಾರ ಭಾವನೆ ಆ ಸ್ವಾರ್ಥಿಗಳು. ಆದರೆ ಧರಣ ಧರಾಧಿಪರಿದ್ದೇವೆ, ಆಮಂತ್ರಿತರಾಗಿ ಬಂದಿದ್ದೇವೆ, ಸ್ವಾಭಿಮಾನದ ಕಿಡಿಯನ್ನು ಹೊಂದಿದ್ದೇವೆ. ಹಾಗಿದ್ರೆ ಇಂತಹ ಒಂದು ವಿಚಾರ ಆಗುತ್ತಾ ಉಂಟು ಅಂತಾದ್ರೆ ಸುಮ್ಮನೆ ಇರುವುದಾ? ಬಿಡಬಾರ್ದಲ್ವಾ? ಹಾಗಿದ್ರೆ ಇವರನ್ನು ಕೂತ್ಕೊಳಿಸಿದ್ಯಾರು? ಸಹದೇವ, ಐದು ಮಂದಿ ಪಾಂಡವರುಗಳಲ್ಲಿ ಕಿರಿಯವ ನೀನು. ಆದ್ರೆ ಏನು ಮಾಡ್ತಾ ಇದ್ದೀ, ಏನು ಮಾಡ್ತಾ ಇದ್ದೆ? ತುಂಬಿದಂತಹ ಸಭೆಯ ಎದುರು ಇವತ್ತು ನಾವು ಕಾತರರಾಗಿದ್ದೇವೆ. ಒಂದು ಸ್ವಲ್ಪ ಪುಣ್ಯ ಸಂಪಾದನೆ ಮಾಡುವ ಎಂಬ ಹಾಗೆ ನಾವು ಬಂದು ಸೇರಿದ್ರೆ ನಾವೆಲ್ಲ ಇರುವಂತಹ ಕಾಲಕ್ಕೆ ಈ ಗೋಪರ ಸೂನುವಿಗೆ ಪೂಜಾ ದ್ರವ್ಯವನ್ನು ಕೊಟ್ಟಿದೆಯಲ್ಲ, ಯಾರಿಗೆ ಕೊಟ್ಟಿದ್ದಿ?
ಮಾಡುವ
ಎದು ನಿಲ್ಲು, ಮಾನ ಬಿಟ್ಟವ, ಮರ್ಯಾದೆ ಕೆಟ್ಟವ, ನಿನಗೆ ನಾಳೆಗೆ ಬರ್ತದ? ನಾನು ಅರಿ ಪ್ರಪಂಚದಲ್ಲಿ ಎಲ್ಲವರು ಕೂಡ ನಿನ್ನನ್ನು ನಂಬಿಕೊಂಡು ಬಂದದ್ದು ಹೇಗೆ? ವರಸುಜ್ಞಾನಿ ಸಹದೇವ. ನಿನಗೆ ಗೊತ್ತಿಲ್ಲದ ಈ ಪ್ರಪಂಚದಲ್ಲಿ ಯಾವುದಿಲ್ಲ ಅಂತೆ. ಒಂದು ವೇಳೆ ನಮ್ಮಂತವರಿಗೂ ಸ್ವಲ್ಪ ಗೊತ್ತಿರ್ಲಿಕ್ಕಿಲ್ಲ, ಆದ್ರೆ ನಿನಗೆ ಗೊತ್ತಿಲ್ಲದೆ ಇರುವುದುಂಟ. ಅಂತಹ ವರಸುಜ್ಞಾನಿಯಾಗಿರುವಂತಹ ನೀನು ಸ್ವಲ್ಪ ಯೋಚನೆ ಮಾಡಬೇಕಿತ್ತು. ಇಷ್ಟೆಲ್ಲ ಒಂದು ಇರುವಂತಹ ಈ ಸಂದರ್ಭದಲ್ಲಿ ಇವನನ್ನು ತಂದು ಪೂಜಾಗ್ರ ಪೀಠದ ಹೋಗಲಿ ಬಿಡು. ಒಂದು ಪ್ರಶ್ನೆ, ಇದು ಯಾಕೆ ಮಾಡುದು ಗೊತ್ತುಂಟಾ?
ಹಾ, ಗೊತ್ತುಂಟು.
ಯಾಕೆ
ನನ್ನ ಅಪ್ಪನಿಗೆ ಸ್ವರ್ಗದಲ್ಲಿ ಒಳ್ಳೆಯ ಸ್ಥಾನವನ್ನು ನೀಡುವುದಕ್ಕೆ.
ಶಹಬಾಸ್ ನಮ್ಮ ಹುಡುಗ ಅಲ್ವಾ?
ಈಗ ಈಗ ಸಿಗ್ತದ? ಈಗ ಸಿಗ್ತದ? ನಿನ್ನ ಅಪ್ಪ ಸ್ವರ್ಗದಲ್ಲಿ ಪೀಠ ಸಿಗಲಿಲ್ಲ ಎನ್ನುವಂತಹ ಕಾರಣಕ್ಕೆ ನೀವು ಇಂಥದ್ದೊಂದು ಪುಣ್ಯಪ್ರದವಾದಂತಹ ಕಾರ್ಯಕ್ರಮದಲ್ಲಿ ತೊಡಗಿದ್ದೀರಿ. ಒಂದು ಕಾರ್ಯಕ್ರಮ ಕೊನೆಘಟ್ಟಕ್ಕೆ ಬರುವಾಗ ಮುಗಿಸಬೇಕು ಹೇಗಂತ ನಿಮ್ಮಂತವ್ರಿಗೆ ಗೊತ್ತಿಲ್ಲ. ಮತ್ತೆ ನಮ್ಮವರನ್ನೆಲ್ಲ ಕರೀತೀರಿ, ಹೋಗಲಿ. ಮತ್ತೆ ಇಂಥದ್ದನ್ನೆಲ್ಲ ಮಾಡಿದ್ರೆ ಅವನಿಗೆ ಸಿಕ್ಕಿದ್ದ ಸಿಕ್ಕಿದ್ದು ಕೂಡ ಕೆಳಗೆ ಬಿದ್ದಾನು, ಹೋಗಲಿ. ಹೌದೇನಾ? ಇವಾಗ ಎಂಥದ್ದು ಗೊತ್ತುಂಟ ನಿನಗೆ?
ಇವನು ಯದುಕುಲರ
ಸಹದೇವ, ಬಹುಶಃ ನಿನಗೆ ಗೊತ್ತಿರ್ಲಿಕ್ಕಿಲ್ಲ, ನೀನು ಹುಟ್ಟುವ ಮೊದಲಿನ ಕಥೆ. ಯಯಾತಿ ಎನ್ನುವಂತಹ ಚಂದ್ರವಂಶದ ಅರಸ, ಆತನಿಗೆ ಆತ ಇವನಿಗೆ ಇವರಿಗೊಂದು ಶಾಪ ಕೊಟ್ಟಿದ್ದಾನೆ, ಯಾವ ಕಾಲಕ್ಕೂ ಕೂಡ ಯದುಗಳಿಗೆ ರಾಜತ್ವ ದೊರೆಯದೆ ಹೋಗಲಿ ಎಂಬ ಹಾಗೆ. ಬಿಡು, ಇವರೆಲ್ಲ ತಾವು ರಾಜ ರಾಜರುಗಳು ಎಂಬಂತಹ ಉದ್ದೇಶದಿಂದ ದ್ವಾರಕೆಯಲ್ಲಿ ಅರಮನೆಯನ್ನು ಕಟ್ಟಿಕೊಂಡಿದ್ದಾರೆ. ಇವರು ಹೇಳ್ಬೋದಪ್ಪ, ನಮ್ಮಂತಹ ಶುದ್ಧ ಕ್ಷತ್ರಿಯರಿಂದ ನಂಬಬೇಕಾ ಬೇಡ, ಅವರನ್ನ ಸ್ವೀಕರಿಸಬೇಕಾ ಬೇಡ, ಅವರೆಲ್ಲ ಅಶುದ್ಧರು. ಹಾಗಾದ್ದರಿಂದ ಇವರನ್ನು ಯಾವ ಕಾಲಕ್ಕೂ ನಾವು ಒಪ್ಪುವಂತವರಲ್ಲ, ಸತೇ ಹೋಗ್ಲಿ ಅಲ್ಲಿ. ಆದ್ರೆ ನಿಮ್ಮಂತವರಿಗೆ ಒಂದು ಮಾರ್ಗದರ್ಶನ ಕೊಡ್ಲಿಕ್ಕೆ, ಮುನ್ನಡೆಯನ್ನು ಮಾಡಿಕೊಡ್ಲಿಕ್ಕೆ ಒಬ್ಬ ಇದ್ದಾನಲ್ಲ, ಯಾರು ಹೇಳಿಕೊಟ್ಟರು ನಿನಗೆ?
ಅಜ್ಜಯ್ಯ ಹೇಳಿ.
ಮುದುಕ, ಹತ್ರ ಹತ್ರ ಎಂಟುನೂರು ವರ್ಷ ಆಗ್ತಾ ಬಂತು, ಕಾಡು ಬಾ ಅಂತ ಉಂಟು, ಊರು ಹೋಗು ಅನ್ನುತ್ತಾ ಉಂಟು, ಆದ್ರೆ ನಿನಗೆ ಹೋಗ್ಲಿಕ್ಕೆ ಮನಸ್ಸಿಲ್ಲ. ಇದು ಸಮಸ್ಯೆ, ಇದು ಪ್ರಪಂಚದ ಮುದುಕರಿಗೆಲ್ಲ ಆದಷ್ಟು ಬೇಗ ಕಾಡು ಸೇರ್ಲಿಕ್ಕೆ ಮನಸ್ಸಿಲ್ಲ. ಇನ್ನೂ ನಮಗೆ ನಾಯಕತ್ವ ಬೇಕು, ನಾಯಕತ್ವ ಬೇಕು, ನಾವು ಹೇಳಿದ ಹಾಗೆ ಉಳಿದವರು ಕೇಳಬೇಕು ಎನ್ನುವಂತಹ ಚಪಲ.
ಬಹುಶಃ ನಿನ ಬಹುಶಃ ನಿನಗೆ ವೃದ್ಧಾಪ್ಯವನ್ನು ಅನುಭವಿಸುವ ಭಾಗ್ಯ ಒದಗಿ ಬರುವುದಿಲ್ವ ಅಂತ.
ಏಯ್, ನೀನು ಹೀಗೆ ಮಾತಾಡಿಯೇ ಹಾಳಾದ್ದು. ಈಗ ನಿನಗೆ ಪ್ರಾಯ ಆಯ್ತು, ಇಲ್ಲದೆ ಇದ್ರೆ ನಿನ್ನ ಹಲ್ಲು ಮುರಿತಿದೆ, ಗೊತ್ತುಂಟ ನಿನಗೆ?
ಓಹೋ,
ಹೌದೇನಾ? ನಿನಗೆ ಬಹಳ ಅನುಭವ ಆಯ್ತಲ್ಲ. ಪೂಜಾ ಅಗ್ರಪೀಠವನ್ನು ಕೊಡುವಾಗ ಯಾರಿಗೆ ಕೊಡಬೇಕೆನ್ನುವಂತಹ ಒಂದು ಯೋಗ ಯೋಚನೆ ಬೇಕಾ ಬೇಡುವ? ಒಮ್ಮೆ ಸಭೆಯನ್ನು ನೋಡು, ಎಂತೆಂಥವರಿದ್ದಾರೆ.
ಎಂತ?
ಸಭೆ
ಓ
ಭೀಷ್ಮ, ಒಮ್ಮೆ ಸಭೆಯನ್ನು ನೋಡು, ಎಂತಹ ಘಟಾನುಘಟಿಗಳಿರುವಂತಹ ಸಭೆ ಇದು.
ಹೌದು, ಹೌದಲ್ಲ,
ಇಂತಹ ಸಭೆ ನಿಮ್ಗೆ ಇಷ್ಟವರೆಗಾಗಿದ? ಆಹಾ, ಯಾವ ಅವತಾರಕ್ಕೂ ಇಂಥ ಸಭೆ ಆಗಲಿಲ್ಲ.
ಈ ರೀತಿ ಸಭೆ ಆಗ್ಲೇ ಇಲ್ಲ.
ಹಾಗಿದ್ರೆ ಸಭೆಯಲ್ಲಿರುವಂತಹ ಒಂದೊಂದು ಒಂದೊಂದು ಮುಖವನ್ನು ನೋಡು, ಯೋಗ್ಯತಾ ಸಂಪನ್ನರು, ಅರ್ಹತೆಯನ್ನು ಹೊಂದಿದವರು, ಪ್ರಪಂಚಕ್ಕೆ ವೇದಗಳನ್ನು ಕೊಡುಗೆಯನ್ನಿತ್ತು. ಆ ವೇದಗಳನ್ನು ನಾಲ್ಕನ್ನಾಗಿ ವಿಂಗಡಿಸಿ ಎಲ್ಲವರಿಗೂ ಕೂಡ ವ್ಯವ ಅಧ್ಯಯನ ಯೋಗ್ಯವನ್ನಾಗಿ ಮಾಡಿರುವಂತಹ ಮಹಾನುಭಾವರು ವೇದವ್ಯಾಸರಿದ್ದಾರೆ.
ಬಾದರಾಯಣರು
ಆ ಬಾದರಾಯಣರು ಗುರು ಪಾಂಡ ಕುರು ಪಾಂಡವರಿಗೆ ವಿದ್ಯಾಭ್ಯಾಸವನ್ನು ಹೇಳಿಕೊಟ್ಟಂತಹ ಕೃಪಾಚಾರ್ಯರಿದ್ದಾರೆ.
ಹೌದಲ್ಲ,
ಶಾಪಾದಪಿ ಶರಾದಪಿ ಎನ್ನುವಂತಹ ನಿಗಲ್ತೆಗೆ ಭಾಜನರಾಗಿರುವಂತಹ ದ್ರೋಣಾಚಾರ್ಯರಿದ್ದಾರೆ.
ಉಭಯ ಕುಲ ಬಿಲ್ಲೋಚರಿ.
ಹೌದಾ? ಆಮೇಲೆ ಇನ್ನು ಎಂತೆಂತಹ ಋಷಿಮುನಿಗಳಿದ್ದಾರೆ, ಆ ರಾಜರ್ಷಿಗಳಿದ್ದಾರೆ.
ಹಾ.
ಆಮೇಲೆ ನೋಡು, ಆ ಅಲ್ಲಿರುವಂತಹ ಆ ದ್ರುಪದ ಮಹಾರಾಜ, ಅವನನ್ನಾದ್ರೂ ಆಯ್ದುಕೊಳ್ಬೋದಿತ್ತು. ಹೋಗ್ಲಿ, ಅವನ ತಮ್ಮ ಬಾಹ್ಲೀಕ ಇದ್ದಾನೆ, ಅವನಿಗಾದ್ರೂ ಕೊಡ್ಬೋದಿತ್ತು. ಅಲ್ಲಿ ಪಾಪ ಕಣ್ಣು ಕಣ್ಣು ಬಿಟ್ಟು ನೋಡ್ತಾ ಇದ್ದಾನೆ.
ಆವಾಗಲಿಂದ ಕಾತುರ.
ಒಡೆಯ.